ದಯಾನಂದ್ ಅವರನ್ನ ಅಮಾನತು ಮಾಡಲಾಗಿದೆ. ಬೆಂಗಳೂರು ನಗರ ಹೆಚ್ಚುವರಿ ಕಮಿಷನರ್ ಕೂಡ ಸಸ್ಪೆಂಡ್ ಆಗಿದ್ದಾರೆ. ಅಡಿಷನಲ್ ಕಮಿಷನರ್ ವಿಕಾಸ್ ಕುಮಾರ್ ತಲೆದಂಡ ಆಗಿದೆ. ಬೆಂಗಳೂರು ಸೆಂಟ್ರಲ್ ಡಿಸಿಪಿ ಅವರ ತಲೆದಂಡ ಆಗಿರೋದು ಈ ಸಂದರ್ಭದಲ್ಲಿ. ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ತಲೆದಂಡ ಆಗೋಯ್ತು. ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರನ್ನ ಅಮಾನತು ಮಾಡಲಾಗಿದೆ. ಕಾರಣ ಏನು? ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನ ಮುಂಭಾಗ ನಡೆದಂತ ಘಟನೆ ಗಮನಿಸ್ತಾ ಇದ್ದೀವಿ. ಈಗ ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗ ನಡೆದಿರುವಂತಹ ಘಟನೆಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಅವರನ್ನೇ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿ ಕೆ ಶಿವಕುಮಾರ್, ಸಚಿವರು ಇವರ ನೇತೃತ್ವದಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಈ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಬೆಂಗಳೂರು ಕಮಿಷನರ್ ಅವರನ್ನೇ ಇಲ್ಲಿ ಅಮಾನತು ಮಾಡಲಾಗಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಯಾರ್ಯಾರ ತಲೆದಂಡ ಆಗಬೇಕು, ಇದರಲ್ಲಿ ಯಾರ ಹೊಣೆ ಅಥವಾ ಯಾರ ತಪ್ಪು, ಈ ರೀತಿಯಾದಂಥ ಹತ್ತು ಹಲವು ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಇದ್ವು. ಇಷ್ಟೊಂದು ಅವ್ಯವಸ್ಥೆ ತಾಂಡವಾಡ್ತಾ ಇತ್ತಲ್ಲ, ಯಾರ ಹೊಣೆ? ಸಹಜವಾದಂಥ ಒಂದು ಪ್ರಶ್ನೆ ಇತ್ತು ಎಲ್ಲರಲ್ಲೂ ಕೂಡ. ಯಾರು ಜವಾಬ್ದಾರಿ, ಯಾರು ತಪ್ಪನ್ನ ಮಾಡಿದ್ದಾರೆ ಇಲ್ಲಿ? Cubbon Park A C P Balakrishna ಅವರನ್ನ ಅಮಾನತು ಮಾಡಲಾಗಿದೆ. Cubbon Park station inspector Girish ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ನಲವತ್ತೇಳಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು ನಿನ್ನೆ. ನಲವತ್ತೇಳಕ್ಕೂ ಹೆಚ್ಚು ಜನ, ಹನ್ನೊಂದು ಜನ ಯುವಕ ಯುವತಿಯರು ಪ್ರಾಣ ಬಿಟ್ಟರು. ತಪ್ಪಿತಸ್ಥರನ್ನ ಅರೆಸ್ಟ್ ಮಾಡೋದಕ್ಕೆ ಹೇಳಿದ್ದೇನೆ ಅಂತ ಹೇಳಿ ಸಿಎಂ ಸಾಹೇಬರು ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. R C B franchise, D N A, K S C A ಸಂಬಂಧಪಟ್ಟಂಥವರನ್ನ ಅರೆಸ್ಟ್ ಮಾಡಬೇಕು. ಎಫ್ I ಆರ್ನಲ್ಲಿ ಬಹಳ ಸ್ಪಷ್ಟ ಇದೆಯಲ್ಲ. ಇದರ ಜೊತೆಗೆ ಈಗ ಪೊಲೀಸ್ ಕಮಿಷನರ್ ದಯಾನಂದ್ ಅವರನ್ನೇ ಅಮಾನತು ಮಾಡಲಾಗಿದೆ, ಸಸ್ಪೆಂಡ್ ಮಾಡಲಾಗಿದೆ ನೋಡಿ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಕೂಡ ಸಸ್ಪೆಂಡ್ ಆಗಿದ್ದಾರೆ. ಕಬ್ಬನ್ ಪಾರ್ಕ್ ಸ್ಟೇಷನ್ ಸಿಬ್ಬಂದಿಯೂ ಕೂಡ ಅಮಾನತು ಮಾಡಲಾಗಿದೆ. ಕೇಂದ್ರ ವಿಭಾಗದ ಡಿಸಿಪಿ ಶೇಖರ್ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಕಬ್ಬನ್ ಪಾರ್ಕ್ ಎಸಿಪಿ ಬಾಲಕೃಷ್ಣ ಅವರನ್ನ ಅಮಾನತು ಮಾಡಲಾಗಿರೋದು. Cubbon Park station inspector Girish suspend ಮಾಡಲಾಗಿದೆ. ತಕ್ಷಣದಿಂದ ಅಮಾನತು ಆದೇಶವನ್ನು ಹೊರಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಎಂಥ ಕಠಿಣ ಕ್ರಮ ಇದು. ಒಂದು ಕಬ್ಬನ್ ಪ ಈ ಒಂದು ಘಟನೆ ಇದೆಯಲ್ಲ, ಆರ್ ಸಿ ಬಿಯ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಡೆದಂಥ ಈ ಒಂದು ದುರಂತ ಇದೆಯಲ್ಲ, ಈ ಒಂದು ದುರ್ಘಟನೆ ಇದೆಯಲ್ಲ, ಇದಕ್ಕೆ ಕಾರಣ ಯಾರು ಅನ್ನೋ ಪ್ರಶ್ನೆ ಇತ್ತು ಮತ್ತು ಅವರ ತಲೆದಂಡ ಆಗಲೇಬೇಕು, ಅದನ್ನು ಕಂಡುಹಿಡಿಯಬೇಕು ಅನ್ನೋ ನಿಟ್ಟಿನಲ್ಲಿ ಪ ಏನೋ ಆಗ್ರಹ ಕೂಡ ಇತ್ತು. ಅದರಂತೆ ಸರ್ಕಾರದ ಮೇಲೆ ಸಿಕ್ಕಾಪಟ್ಟೆ ಒತ್ತಡವೂ ಕೂಡ ಕೇಳಿ ಬರ್ತಾ ಇತ್ತು. ನೇರ ನೇರವಾಗಿ ಜನ ಏನು ಹೇಳ್ತಾ ಇದ್ದು ಹೇಳ್ತಾ ಇದ್ರು, ಇದು ಸರ್ಕಾರದ ಅವ್ಯವಸ್ಥೆ, ಸರ್ಕಾರದ ನಿರ್ಲಕ್ಷ್ಯ. ಸರ್ಕಾರ ಇದನ್ನ ತೆಗೆದುಕೊಳ್ಳೋದಕ್ಕೆ ಸಿದ್ಧ ಇರಲಿಲ್ಲ. ನಮ್ಮ ತಪ್ಪಂತೂ ಅಲ್ಲ ಇದು. ವಿಧಾನಸೌಧದ ಮುಂಭಾಗ ನಾವು ಏನು ಕಾರ್ಯಕ್ರಮವನ್ನು ಮಾಡಿದೀವೋ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀವಿ. ಆದರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀಬೇಕಾಗಿದ್ದಂಥ ಕಾರ್ಯಕ್ರಮ ಇದೆಯಲ್ಲ, ಅದರ ಜವಾಬ್ದಾರಿ ಕೆ ಎಸ್ ಸಿ ಎ, ಕರ್ನಾಟಕದ ಕ್ರಿಕೆಟ್ ಮಂಡಳಿ ಇದೆಯಲ್ಲ ಅದರ ಒಂದು ಜವಾಬ್ದಾರಿ, D N A ಜವಾಬ್ದಾರಿ, ಆರ್ ಸಿ ಬಿ ಜವಾಬ್ದಾರಿ, R C B ಫ್ರಾಂಚೈಸಿ ಜವಾಬ್ದಾರಿ ಅದು. ಸೊ ನಮ್ದೇನು ತಪ್ಪಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳು ಸಮರ್ಥನೆಯನ್ನ ಮಾಡಿಕೊಂಡಿದ್ರು. ಅದೆಲ್ಲ ಆದ ನಂತರ ಮತ್ತೆ ಹೆಂಗ್ ಸರ್ ಇಷ್ಟೆಲ್ಲ ಆಯಿತು, ಸರ್ಕಾರದ್ದೇನೂ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದೀರಿ, ಪೊಲೀಸ್ ಇಲಾಖೆ ಯಾರ ಒಂದು ಸುಪರ್ದಿಗೆ ಬರುತ್ತೆ ಅಥವಾ ಯಾರು ಯಾವ ಭಾಗದಲ್ಲಿ ಬರುತ್ತೆ? ಸರ್ಕಾರದ ಭಾಗ ತಾನೇ ಪೊಲೀಸ್ ಇಲಾಖೆ. ಸೊ ಅನುಮತಿ ಇಲ್ಲದೆ ಇಷ್ಟೆಲ್ಲ ಆಗೋಕ್ಕೆ ಕಾರಣ ಯಾರು? ಅನುಮತಿ ಇಲ್ಲದ ಇಲ್ಲ ಅಂತ ಅಂದ್ರೆ ಒಂದು ಚಿಕ್ಕ ಪ- ಏನು ಒಂದು ಪ್ರತಿಭಟನೆಯೂ ಕೂಡ ನಡೆಯಕ್ಕೆ ಬಿಡಲ್ಲ. ಅಂತ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಘಟನೆ ಆಗಿದೆ.